ಎಲ್ಲ ಶಿಕ್ಷಕ ಬಂಧುಗಳ ಮತ್ತು ಸಿಬ್ಬಂದಿಗಳು, ಸಹಜವಾಗಿ ರಿಟೈರ್ಡ್ ಎಲ್ಲರೂ ಆಗ್ತೀವಿ ಅಂತ ಗೊತ್ತಿರುತ್ತೆ, ಬಟ್ ಹೆಂಗಾಗುತ್ತೆ ಅನ್ನೋದು ಗೊತ್ತಿರಲ್ಲ. ರಿಟೈರ್ಮೆಂಟ್ ಆಗೋದು ತುಂಬ ಆದಾಗ ಯಾರು ಇರ್ತಾರೆ ಅಂತ ಗೊತ್ತಿರಲ್ಲ. ಸ ನಾವು ಬರಬೇಕಾದ್ರೆ ಒಬ್ಬರೇ ಜಾಯಿನ್ ಆಗ್ತೀವಿ. ಭಾಳ ಅಂದ್ರೆ ಅವ್ರ ತಂದೆ ತಾಯಿ ಬರ್ಬೋದು ಆಫೀಸಿಗೆ, ನನ್ನ ಮಗ ಜಾಯಿನ್ ಆಗ್ತಾನೆ ಅಂತ. ಮದುವೆಗಿನ ಮುಂಚೆ ಜಾಯಿನ್ ಆಗ್ತೀವಿ ಸಹಜವಾಗಿ. ಅದಾದ್ಮೇಲೆ ಹೆಂಡತಿ ಮಕ್ಕಳು ಬರ್ತಾರೆ, ಅದು ಬೇಡ ಬಿಡಿ, ಎಲ್ಲ ಇದ್ಮೇಲೆ ಬರ್ತಾರೆ ಹೆಂಡತಿ ಮಕ್ಕಳು. ಬಟ್ ಏನು ಇಲ್ದಾಗ ತಂದೆ ತಾಯಿ ಮಾತ್ರ ಬಂದು ಜಾಯಿನ್ ಮಾಡಿ ಕಷ್ಟಪಟ್ಟು ಜಾಬ್ ಹೋಗ್ತಾರೆ. ಮತ್ತೆ ಯಾರು ಹಂಗಂತ ಹೆಂಡತಿ ಮಕ್ಕಳು ಬೇಜಾರಾಗ್ಬೇಡಿ, ಇರೋದನ್ನ ಹೇಳಿದ್ದೀನಿ ಅಷ್ಟೇ. ಆಮೇಲೆ ನೀವು ಚೆನ್ನಾಗಿ ಇದನ್ನ ನೋಡ್ಕೊಳ್ತೀರಿ. ಬಟ್ ಹೋಗ್ಬೇಕಾದ್ರೆ ನಮಗೆ ಅನೇಕ ಬಾರಿ ವೇಟಿಂಗ್ ಅಲ್ಲಿ ಇರ್ತೀವಿ, ಎಲ್ಲೋ ಒಂದು ತರಬೇತಿ ಸ್ಥಳದಲ್ಲಿ ಇರ್ತೀವಿ, ಅಂದ್ರೆ ಟ್ರೈನಿಂಗ್ ಸೆಂಟ್ರಲ್ಲಿ ಇರ್ತೀವಿ. ಅಲ್ಲಿ ನಿಮಗೆ ಬೀಳ್ಕೊಡುಗೆ ಕೊಡೋಕೆ ಯಾರೂ ಇರೋದಿಲ್ಲ. ನಾನು ಸುಮಾರು ಇಪ್ಪತ್ಮೂರು ವರ್ಷ ಸರ್ವಿಸ್ ನನಗೆ. ಬಹಳಷ್ಟು ಮೂವತ್ತೈದು ನಲವತ್ತು ವರ್ಷ ಇಲಾಖೆಗೋಸ್ಕರ ದುಡಿದಿರ್ತಾರೆ. ಕೊನೆಗೆ ಹೋಗ್ಬೇಕಾದ್ರೆ ಒಂದು ಶಾಲೆ ಇರಲ್ಲ ಅವರಿಗೆ. ಕೊನೆಗೆ ನನಗೆ ಗೊತ್ತಿರೋ ಹಾಗೆ ಕೆಲವರು ಮನೆಯಲ್ಲಿ ಹೆಂಡತಿ ಮಕ್ಕಳು ಕೇಳ್ತಾರೆ ಅಂತ ಅವರೇ ದುಡ್ಡು ಕೊಟ್ಟು ಶಾಲ್ ತಗೊಂಡ್ಬಂದು ಆಫೀಸ್ನಾಗ ಹಾಕ್ಸ್ಕೊಂಡು ಹೋಗಿರತಕ್ಕಂಥ ನಿದರ್ಶನ ನನ್ನ ಕಣ್ಮುಂದೆ. ಅಂತಹ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಇಂಥ ಹೋಟ್ಲಲ್ಲಿ ನೀವೆಲ್ಲ ಬಂದು, ನಾನು ಶಾಸಕರು ಅದೇ ಮಾತಾಡ್ತಾ ಇದ್ದೀನಿ, ಒಬ್ಬ ವ್ಯಕ್ತಿಗೆ ಸ ಹೊರಗೆ ಹೋಗೋದಿದೆಯಲ್ಲ ಅದು ತುಂಬಾ ಕಷ್ಟ. ಒಳ್ಳೆಯ ಬೀಳ್ಕೊಡುಗೆ ಸಿಗೋದಿಲ್ಲ. ಟ್ರಾನ್ಸ್ಫರ್ ಆದ್ರೂ ಕೊಡ್ತೀರಿ ನೀವು ಬೀಳ್ಕೊಡುಗೆನ, ಯಾಕಂದ್ರೆ ಮತ್ತೆ ಇಲ್ಲಿ ಟ್ರಾನ್ಸ್ಫರ್ ಆಗಿ ಬರ್ಬೋದು ಅಂತ ಒಂದು ಭಯನಾರ ಇರುತ್ತೆ, ಭಕ್ತಿನಾರ ಇರುತ್ತೆ. ಈಗ ಚನ್ನಬಸಪ್ಪದ್ದು ಏನೂ ಇಲ್ಲೇ ಇಲ್ಲ. ಒಂದ್ಸಲ ಸರ್ಕಾರಿ ವ್ಯವಸ್ಥೆಯಲ್ಲಿ ಹೆಂಗಪ್ಪ ಅಂದ್ರೆ ಒಂದ್ಸಲ ರಿಟೈರ್ಡ್ ಆದ್ರೆ ಮುಗೀತು, ಆ ಪೂರ ಡಿಸ್ಕನೆಕ್ಟ್ ಆಗುತ್ತೆ. ಇದು ನಮ್ಮ ಸರ್ಕಾರದ ನೌಕರರ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಬಟ್ ಆದ್ರೆ ಇವತ್ತು ನಿಮ್ಮ ಅವ್ರ ಮೇಲಿನ ಜನಪ್ರೀತಿ ಮತ್ತು ನಿಮ್ಮ ಶಿಕ್ಷಕರ ಪ್ರೀತಿ ನೋಡಿದ್ರೆ ಅವರು ನಿಮಗೋಸ್ಕರ ಒಂದು ಕಡೆ ದಣಿದಿದ್ದಾರೆ ಅನ್ನೋದು ನಮಗೆ ಗಮನಕ್ಕೆ ಬರುತ್ತೆ. ಆ ಪ್ರೀತಿಯ ಪಾತ್ರಕ್ಕೆ ತಕ್ಕಂತೆ ತಾವೆಲ್ಲರೂ ಕೂಡ ಆ ಋಣವನ್ನ ಇವತ್ತು ಹಾಜರಾಗಿ ತೀರಿಸ್ತಾ ಇದ್ದೀರಿ. ಹಾಗಾಗಿ ಈ ರೀತಿ ಪ್ರೀತಿ ವಿಶ್ವಾಸಗಳು ಸರ್ಕಾರಿ ನೌಕರರ ವ್ಯವಸ್ಥೆಯಲ್ಲಿ ಇದ್ರೆ, ಬಾಂಧವ್ಯಗಳು ಚೆನ್ನಾಗಿದ್ರೆ ಅಭಿವೃದ್ಧಿ ಚೆನ್ನಾಗಾಗುತ್ತೆ. ಇನ್ನು ಶಾಲೆಗಳ ವಿಚಾರಕ್ಕೆ ಬಂದ್ರೆ ನನಗೆ ಬಿ ಒನು ಅವರೇ, ಡಿ ಡಿ ಪಿ I ಅವರೇ, ಎಲ್ಲದೂ ಅವರೇ. ನಾನೇನು ಬಹಳ ಕಡಿಮೆ D D P I phone ಮಾಡ್ತಾ ಇದ್ದದ್ದು. ಯಾವುದೇ ವಿಚಾರ ಬಂದರೂ ಫಸ್ಟ್ ನಾನು ಮಾತಾಡಿದೆ ಚನ್ನಬಸಪ್ಪಗೆ. ನಾನು ಒಂದು ವಿಸಿಟ್ ಮಾಡಿದೆ ಇಲ್ಲಿ ಬೈಲುವದ್ದಿಗೆರೆ ಒಂದಿನ, ಫಸ್ಟ್ ಸ್ಟಾರ್ಟಿಂಗ್ ಬಂದು ಒಂದು ತಿಂಗಳಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಶಾಲೆ ನಡೀತಾ ಇತ್ತು, ಬೈಲುವದ್ದಿಗೆರೆ ದೇವ್ ಸ್ಕೂಲ್. ಆ ಪಕ್ಕಕ್ಕೆ ಒಂದು ಚೌಟ್ರಿ ಇತ್ತು. ಅಲ್ಲಿ ಕೇಳಿದೆ, ಸರ್ ಚೌಟ್ರಿನಲ್ಲಿ ಮದುವೆ ಆದಾಗ ಶಾಲೆ ಮಾಡೋಕ್ಕಾಗಲ್ಲ, ಗಲಾಟೆ ಆಗುತ್ತೆ, ಮತ್ತೆ ಒಂದು ತಿಂಗಳು ಅಲ್ಲಿ ಮಾಲೆ ಹಾಕ್ತಾರೆ, ಅವಾಗಲೂ ಕೂಡ ನಾವು ಒಳಗೆ ಹೋಗಿಲ್ಲ, ಹೊರಗಡೆ ಮಾಡಬೇಕು, ಮರದ ಕೆಳಗಡೆ ಮಾಡ್ತಾ ಇದ್ರು. ನಾನಂದ್ರೆ ಇಂಥ ಜಿಲ್ಲೆನಲ್ಲಿದ್ದು ಮರದ ಕೆಳಗಡೆ ಎಷ್ಟು ವರ್ಷ ಚನ್ನಬಸಪ್ಪ ಅಂದ್ರೆ, ಇಲ್ಲ ಸರ್ ಬಹಳ ವರ್ಷಗಳಿಂದ ಇಲ್ಲ ನಡೀತಾ ಇದೆ.
ಆಮೇಲೆ ಏನ್ ಮಾಡೋದು, ಒಳಗಡೆ ಸ್ಕೂಲ್ ಇದೆ ಸರ್, ಆ ಊರ್ ಜನ ಬಿಡ್ತಾ ಇಲ್ಲ, ಒಂದು ರೂಮ್ ಶಿಫ್ಟ್ ಮಾಡಿಸ್ಬೋದು ಅಂತ. ಇಮಿಡಿಯೇಟ್ ನಾನು ಅಲ್ಲೇ ಅವ್ರಿಗೆ ಊರಲ್ಲಿ ಕನ್ವಿನ್ಸ್ ಮಾಡಿ ಶಾಸಕರು ಯಾವುದೋ ಒಂದು ಅನುದಾನದಲ್ಲಿ ಬಿಲ್ಡಿಂಗ್ ಹಾಕಿಸಿ ಅವ್ರನ್ನ ಶಿಫ್ಟ್ ಮಾಡ್ಲಿಕ್ಕೆ ಒಂದೇ ದಿವಸದಲ್ಲಿ ಶಿಫ್ಟ್ ಮಾಡಿದ್ರು. ಅಂದ್ರೆ ಅವ್ರಿಗೊಂದು ಡೈರೆಕ್ಷನ್ ಕೊಡೋರು ಬೇಕಾಗಿತ್ತು ಅಷ್ಟೇ. ಅವರು ಅದನ್ನ ಅಂದ್ರೆ ಅವ್ರಿಗೆಲ್ಲ ನೋವುಗಳು ಗೊತ್ತಿರುತ್ತೆ, ಕಷ್ಟಗಳು ಗೊತ್ತಿರುತ್ತೆ ಇಲಾಖೆನಲ್ಲಿ ಅಧಿಕಾರಿಗಳಿಗೆ. ಯಾರಾದ್ರೂ ಒಬ್ರು ಪುಷ್ ಮಾಡೋರು ಬೇಕಾಗಿರುತ್ತೆ. ಹಂಗ ಸ್ವಲ್ಪ ಸಣ್ಣ ಪುಷ್ ಮಾಡಿದಾಗ ಗೊತ್ತಾಯ್ತು ಚನ್ನಬಸಪ್ಪ ತುಂಬಾ ಕೆಲಸ ಮಾಡ್ತಾರೆ ಅಂತ. ಅದಾದ್ಮೇಲೆ ಅದು ಜುಗಲ್ಬಂದಿ ನಡೆದಿದ್ದೇ ಬೇರೆ. ನಾನು ಕರ್ಸೋದು ಫೋನ್ ಮಾಡಿ ನೋಡಿ ಇಂಥ ಹತ್ರ ದುಡ್ಡಿದೆ ಶಾಸಕರು ತಗ, ಇಂಥ ಸ್ಕೂಲ್ ರಿಪೇರಿ ಮಾಡ್ಸೋಕೆ ಹೋಗಿ ಸೈನ್ ಮಾಡಿಸ್ಕೊಂಬ ಶಾಸಕರು. ಶಾಸಕರು ಎಲ್ಲರಿಗೂ ಸೈನ್ ಮಾಡಲ್ಲ ಲೆಟರ್ ಸುಲಭ, ಬಟ್ ಚನ್ನಬಸಪ್ಪ ಒಯ್ದ್ರೆ ಯಾವ ಲೆಟರ್ ವಾಪಸ್ ಬಂದಿಲ್ಲ. ಸುಮಾರು ಒಂದು ನೂರ ಐವತ್ತು ಶಾಲೆಗಳನ್ನ ಈ ಶಾಸಕರ ಕಾನ್ಸ್ಟಿಟ್ಯೂಷನ್ ಅಲ್ಲಿ ರಿಪೇರಿ ಮಾಡಿದ್ರು. ನೂರ ಐವತ್ತು ಶಾಲೆಗಳು. ಅದು ಸರ್ ಹೇಳ್ದಂಗೆ ಹತ್ತು ವರ್ಷ ಮಾಡಿದ್ರು ಆಗೋದಿಲ್ಲ ಸರ್ ನೂರ ಐವತ್ತು ಶಾಲೆಗಳನ್ನ. ನಾನು ಒತ್ತಾಯ, ನಾನು ಹೇಳಿದಾಗ ಹೋಗಿ ಒಂದು ಗಂಟೆಗೆ ಸೈನ್ ಮಾಡಿಸ್ಕೊಂಬರೋರು, ನಾವು ಇಮಿಡಿಯೇಟ್ ಮಾಡ್ತಿದ್ವಿ. ಮತ್ತೆ ನಾನು ಶಾಸಕರು ಫೋನ್ ಮಾಡ್ತಿದ್ದೆ, ಸರ್ ಪೂಜೆ ಮಾಡಿ ಪೂಜೆ ಮಾಡಿ ಅಂತ. ಸರ್ ಸ್ವಲ್ಪ ಲೇಟ್ ಆಗುತ್ತೆ ಸರ್, ಪೂಜೆ ಬೇಡ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ರೆ ಮಾಡಿ ಅಂದ್ರು. ಅಂದ್ರೆ ಶಿಕ್ಷಣ ಇಲಾಖೆಗೆ ಶಾಸಕರು ಕೊಟ್ಟಂತ ಒತ್ತನ್ನ ನಾನು ಮತ್ತೆ ಚನ್ನಬಸಪ್ಪ ಅವರು ಚೆನ್ನಾಗಿ ಉಪಯೋಗಿಸ್ಕೊಂಡ್ವಿ ಅನ್ನೋದು ಇದಷ್ಟೇ ಹೇಳ್ತಾರೆ. ಅವರು ರೆಡಿ ಇದ್ರು ಕೂಡ ಜನಪ್ರತಿನಿಧಿಗಳು ನಾವು ಉಪಯೋಗಿಸ್ಕೊಳ್ಳದೆ ಇದ್ರೆ ನೂರ ಐವತ್ತು ಶಾಲೆಯನ್ನು ಅಭಿವೃದ್ಧಿ ಮಾಡೋದ್ರಿಂದ ಸಣ್ಣ ವಿಚಾರ ಏನಲ್ಲ. ಅಂತ ವಿಚಾರಗಳಲ್ಲಿ ಮಾಡ್ತಾ ಇದ್ರು. ಮತ್ತೆ ಈ ಪರ್ಸೆಂಟೇಜ್ ಅನ್ನ ಟೆನ್ ಪರ್ಸೆಂಟೇಜ್ ಅನ್ನು ಇನ್ಕ್ರೀಸ್ ಮಾಡ್ಲಿಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ ಈ ವರ್ಷ. ಅದು ರಿಸಲ್ಟ್ ಬಂದ್ಮೇಲೆ ನಾವು ಪರಿಶೀಲನೆ ನೋಡ್ಬೋದು. ಬಟ್ ಅವರ ಪ್ರಯತ್ನಗಳು ಸಹಜವಾಗಿರುತ್ತೆ. ಈ ಶಿಕ್ಷಣ ಇಲಾಖೆಗೆ ಏನಪ್ಪಾ ಅಂದ್ರೆ ಜಾಯಿನ್ ಆದಾಗಿನಿಂದ ರಿಟೈರ್ಡ್ ಆಗೋವರೆಗೂ ಅಂತ ಬದಲಾವಣೆಗಳಿರಲ್ಲ. ನಮ್ಮ ತಂದೆ ಶಿಕ್ಷಕರು, ಮೂವತ್ತೆಂಟು ವರ್ಷ ಶಿಕ್ಷಕರು. ಮಕ್ಕಳು ಪಾಠ ಮಾಡೋದು, ಅಟೆಂಡೆನ್ಸು, ಎಕ್ಸಾಮು, ರಿಸಲ್ಟ್ ಇಷ್ಟೇ. ಅದ್ರ ನಡುವೆ ಒಂದಿಷ್ಟು ಸ್ಕೀಮ್ ಬರ್ತವೆ, ಒಂದಿಷ್ಟು ಸ್ಕೀಮ್ ಹೋಗ್ತವೆ. ಇದು ಬಿಟ್ಟರೆ ಬೇರೆ ಏನಿಲ್ಲಲ್ಲ. ಹಂಗ ಅವ್ರು ಸುಮಾರು ಬಹುಶಃ ತೊಂಬತ್ನಾಲ್ಕರಲ್ಲಿ ಜಾಯಿನ್ ಆಗಿದ್ದಾರೆ ಅವರು. ತೊಂಬತ್ನಾಲ್ಕು ಅಂದ್ರೆ ಆಲ್ಮೋಸ್ಟ್ ಮೂವತ್ತು ವರ್ಷ, ಮೂವತ್ತೆರಡು ವರ್ಷ ಬರೀ ಇದೆ. ಮಕ್ಕಳು, ಪಾಠ, ಸ್ಕೂಲು, ಸೋರುತ್ತೆ, ಬಿಸಿ ಊಟ, ಅವ್ರಿಗೆ ಏನ್ ಮಾಡ್ಬೇಕು ಮತ್ತೆ ಏನ್ ಬರುತ್ತೆ, ನಡುವೆ ಒಂದು ನಾಲ್ಕೈದು ಸ್ಕೀಮ್ ಬಂದು ಹೋಗಿರುತ್ತೆ. ಅದು ಕೆಲವೊಂದು ಸ್ಕೀಮ್ ಅಂದಾಗ ಬಟ್ ನೋಡೋ ಜನಕ್ಕೆ ಏನ್ ಕಾಣಿಸುತ್ತೆ, ಕಾಂಟ್ರಿಬ್ಯೂಷನ್ ಕಾಣಲ್ಲ ಎಜುಕೇಶನ್ ಡಿಪಾರ್ಟ್ಮೆಂಟ್. ಒಬ್ಬ ಇಂಜಿನಿಯರ್ ರೋಡ್ ಮಾಡಿದ್ರೆ ಏ ರೋಡ್ ಮಾಡಿದ್ರೆ ಅಂತ ನಿಮ್ಗೆ ಕಾಣುತ್ತೆ. ಅದೇ ನೂರು ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ರೆ ಅದು ಕಾಣಲ್ಲ. ಎಜುಕೇಶನ್ ಹೆಲ್ತ್ ಅಂಡ್ ಎಜುಕೇಶನ್ ಏನಿದೆಯಲ್ಲ ಪಬ್ಲಿಕ್ ಇಮಿಡಿಯೇಟ್ ಕಾಣಲ್ಲ ಇದು. ಬಟ್ ಪರ್ಮನೆಂಟ್ ಇಂಪ್ಯಾಕ್ಟ್ ಇರುತ್ತೆ. ಎಜುಕೇಶನ್ ಏನಿದೆ ಪರ್ಮನೆಂಟ್ ಇಂಪ್ಯಾಕ್ಟ್. ಅದಕ್ಕೆ ಉದಾಹರಣೆ ನಾನೇ ಸರ್ಕಾರಿ ಶಾಲೆಗೆ ಓದಿದ್ದೀನಿ, ನನ್ನ ಪರ್ಮನೆಂಟ್ ಇಂಪ್ಯಾಕ್ಟ್. ಅದೇ ರೋಡ್ ಆದ್ರೆ ಏನಾಗುತ್ತೆ, ಮೂರು ವರ್ಷ ಆಗುತ್ತೆ. ಬಟ್ ನೀವು ಮೂರು ವರ್ಷ ಮಾತ್ರ ಇಂಜಿನಿಯರ್ ಕಾಣಿಸುತ್ತೆ. ಅಂತ ಇಲಾಖೆನಲ್ಲಿ ಕೆಲಸ ಮಾಡೋದಿದೆಯಲ್ಲ, ನಿಮ್ಗೆ ಅನ್ಸುತ್ತೆ ಏನಪ್ಪಾ ನಾವ್ ಇಷ್ಟೆಲ್ಲ ಮಾಡಿದ್ರು ಗ್ರಾಟಿಟ್ಯೂಡ್ ಇಲ್ಲಲ್ಲ.
ಆ ಗ್ರಾಟಿಟ್ಯೂಡ್ ಬರೋದು ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು, ನಿಮ್ಮ ಆರೋಗ್ಯದ ಮೇಲೆ ಡಿಪೆಂಡ್ ಆಗುತ್ತೆ. ಚನ್ನಬಸಪ್ಪನವರೇ, ಗ್ರಾಟಿಟ್ಯೂಡ್ ಅವತ್ತು ಬೇಕಾಗಿಲ್ಲ, ಅದು ನಮ್ಮ ಜೀವನದಲ್ಲಿ ಇರುತ್ತೆ. ಆ ಶಿಕ್ಷಕ ವೃತ್ತಿನಲ್ಲಿ ಯಾರು ನಿಷ್ಕಲ್ಮಶವಾಗಿ ಕೆಲಸ ಮಾಡ್ತೀರಿ ಅದು ನಿಮ್ಮ ಫ್ಯಾಮಿಲಿ ಮೇಲೆ ಆಶೀರ್ವಾದ ಇರುತ್ತೆ. ಮಕ್ಕಳ ಪ್ರೀತಿ ವಿಶ್ವಾಸ ಎಷ್ಟು ಮಾಡಿರ್ತೀರೋ ಅಷ್ಟು ನಿಮಗೆ ಮನೆಯಲ್ಲಿ ಪ್ರೀತಿ ವಿಶ್ವಾಸ ಸಿಗುತ್ತೆ. ಹಂಗೆ ಯಾವುದು ಬದಲಾವಣೆ ಇಲ್ಲದೇ ಇದ್ರೂ ಕೂಡ ಮೂವತ್ತೈದು ಮೂವತ್ತಾರು ವರ್ಷ ಕೆಲಸ ಮಾಡಿ, ಇಲಾಖೆಯಲ್ಲಿ ಮೂವತ್ತೆರಡು ವರ್ಷ ಯಾವುದೇ ಒಂದು ಕಳಂಕ ಇಲ್ಲದೆ ಎಲ್ಲ ಶಿಕ್ಷ ಸಹಜವಾಗಿ ಬಿ ಒನ ಶಿಕ್ಷಕರು ಒಪ್ಪೋದಿಲ್ಲ. ಸಹಜವಾಗಿ ಶಿಕ್ಷಕರು ಬಿ ಒನ್ನ ಬಹಳ ಕಡಿಮೆ ಒಪ್ಪೋದು. ಬಟ್ ನೋಡಿ ಎಷ್ಟು ಜನ ಬಂದಿದ್ದೀರಿ ನೀವು ಶಿಕ್ಷಕರೆಲ್ಲ ಇಲ್ಲಿ. ಏನೇನೋ ಮನಸ್ತಾಪಗಳಿರುತ್ತೆ, ಏನೇನೋ ಯಾವ್ದಾವ್ದೋ ಕಾರಣಕ್ಕೆ. ಬಟ್ ನೀವೆಲ್ಲರನ್ನೂ ಅವ್ರನ್ನ ಸಂತೃಪ್ತಿಗೊಳಿಸೋದು ತುಂಬಾ ಕಷ್ಟ. ಬಿ ಒ ಇವತ್ತಿನ ವ್ಯವಸ್ಥೆನಲ್ಲಿ ಎಲ್ಲರೂ ಬುದ್ಧಿವಂತರಲ್ಲ, ಬುದ್ಧಿವಂತರನ್ನ ಅಷ್ಟು ಸುಲಭವಾಗಿ ಸಂತೃಪ್ತಿಗೊಳಿಸೋಕ್ಕಾಗಲ್ಲ. ಆದ್ರೂ ನಿಮ್ಮನ್ನು ಸಂತೃಪ್ತಿಗೊಳಿಸಿ ಇವತ್ತು ಅವರ ಫೇರ್ವೆಲ್ಗೆ ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ. ಆ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಇರಲಿ. ಇನ್ನು ರಿಟೈರ್ಡ್ ಆದ್ಮೇಲೆ ಶಾಸಕರು ಅವರಿಗೆ ಕೆಲಸ ಕೊಡ್ಬೋದು, ಏನಾದರೂ ಶಿಕ್ಷಣ ವಿಚಾರದಲ್ಲಿ ಅವ್ರ ಕೈಲೇ ಮಾಡಿಸಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರ ಒಂದು ವಿಚಾರಗಳನ್ನು ಬಳಸ್ಕೊಳ್ತೀವಿ ಅಂತ ಶಾಸಕರು ಹೇಳಿದ್ದಾರೆ. ಮುಂದುವರೆದು ಆರಾಮಾಗಿ ನೆಮ್ಮದಿಯಾಗಿ ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು ಇದ್ದಾರೆ ನಿಮಗೆ, ಹಾ, ಅವ್ರ ಜೊತೆ ಆರಾಮಾಗಿ ಎಂಜಾಯ್ ಮಾಡಿ. ಇಲ್ಲಿವರೆಗೂ ಸರ್ಕಾರಿ ಶಾಲೆ ಮಕ್ಕಳ ಜೊತೆಗೆ ಎಂಜಾಯ್ ಮಾಡಿದಿರಿ, ಇನ್ಮೇಲೆ ತಮ್ಮ ಸ್ವಂತ ಮೊಮ್ಮಕ್ಕಳು ಮಕ್ಕಳ ಜೊತೆ ಆರಾಮಾಗಿ ಸಂಸಾರದ ಜೊತೆ ನಿಮಗೆ ಆರೋಗ್ಯ ಸಂಪೂರ್ಣವಾಗಿ ಕೊಡಲಿ ದೇವರು. ಐಶ್ವರ್ಯ ಈ ವಯಸ್ಸಾದ್ಮೇಲೆ ಏನು ಅವಶ್ಯಕತೆ ಇಲ್ಲ. ನಿಮ್ಮ ಮಕ್ಕಳಿಗೆ ಐಶ್ವರ್ಯ ಕೊಡ್ಲಿ, ನಿಮಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಆರಾಮಾಗಿ ನಿಮ್ಮ ದಂಪತಿಗಳು. ನೀವು ಅಷ್ಟೇ ನಗದೆಲ್ಲ ಈಗಲಿದ್ರೆ ಐಶ್ವರ್ಯ ಎಂಜಾಯ್ ಮಾಡಿ, ರಿಟೈರ್ಡ್ ಆದ್ಮೇಲೆ ಎಂಜಾಯ್ ಮಾಡಕ್ ಆಗೋದಿಲ್ಲ. ಈಗ ಏನೇನಿದೆ ಎಲ್ಲ ಎಂಜಾಯ್ ಮಾಡ್ಕೊಂಬಿಡಿ. ಅವ್ರಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಅವ್ರ ಮಕ್ಕಳ ಜೊತೆ ಅವರು ಸಂತೋಷವಾಗಿರ್ಲಿ. ನಮ್ಮ ಜಿಲ್ಲೆಗೆ ಇಲ್ಲಿವರೆಗೂ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ, ವಿಜಯನಗರ ಕಾನ್ಸ್ಟಿಟ್ಯೂಯೆನ್ಸಿಗೆ, ಅದರಲ್ಲಿ ಹೊಸಪೇಟೆ ತಾಲೂಕಿಗೆ ಅವರ ಕಾಂಟ್ರಿಬ್ಯೂಷನ್ ಅತಿ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಒಂದು ಸಹಕಾರದೊಂದಿಗೆ ನನಗೂ ಕೂಡ ಅನೇಕ ವಿಚಾರಗಳಲ್ಲಿ ಅವರು ಸಹಾಯ ಮಾಡದೇ ಇದ್ರೆ ಇಷ್ಟು ನಾವು ಅಭಿವೃದ್ಧಿ ಮಾಡ್ತೀವಿಲ್ಲ ಅಂತ ಅಂದ್ಕೊಂಡಿದ್ವಿ. ಅದೆಲ್ಲ ಸಹಕಾರಕ್ಕೆ ನಾನು ಕೂಡ ಇವತ್ತು ಅವರ ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಅದಕ್ಕೊಂದು ಕಾರಣ. ಒಬ್ಬ ಬಿ ಒ ಅವರು ಒಬ್ಬ ಜಿಲ್ಲಾಧಿಕಾರಿಗಳ ಜೊತೆ ಅಷ್ಟು ಕ್ಲೋಸ್ನೆಸ್ ಬರ್ಲಿಕ್ಕೆ ಕಾರಣ ಅಂದ್ರೆ ಅವ್ರ ಕೆಲಸ ಅಷ್ಟೇ, ಬೇರೆ ಏನಿಲ್ಲ. ನನಗೆ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ. ಅವರು ಈಗ ಈಗ ಗೊತ್ತಾಗಿದ್ದು ಸ್ವಲ್ಪ ಒಂದು ಆರು ತಿಂಗಳಿಂದ ಗೊತ್ತಾಗಿದ್ದು ಅವರು ಹೊಸಪೇಟೆ ತಾಲೂಕಿನವರು ಅಂತ. ಅಲ್ಲಿವರೆಗೂ ನಾನು ಏನಕ್ಕೂ ಗೊತ್ತಾಗಿರ್ಲಿಲ್ಲ. ಬಟ್ ವೆರಿ ಆಕ್ಟಿವ್ ಮ್ಯಾನ್, ಕಾಳಜಿ ಇತ್ತು. ಒಂದೊಂದು ಗಂಟೆಗಟ್ಟಲೆ ನಿಂತು ನನ್ನನ್ನು ಕರ್ಕೊಂಡೋಗಿ ಯಾವುದೇ ಶಾಲೆ ತೋರಿಸ್ಬೇಕು ಅಂತ. ಕೊನೆಗೆ ಮೊನ್ನೆ ರಿಟೈರ್ಡ್ ಇನ್ನೊಂದು ಮೂರು ದಿವಸದ ಹಿಂದೆ ನನಗೆ ಮರಿಯಮ್ಮನಹಳ್ಳಿ ಶಾಲೆ ಹೇಳಿದ್ರು, ಸರ್ ಅಲ್ಲೊಂದು ಶಾಲೆ ಒಂದು ಬಿಟ್ಬಿಟ್ಟಿವಿ ನಾವು ಅಂತೇಳಿ. ಅಂದ್ರೆ ಅದು ಕಾಳಜಿ ತೋರಿಸುತ್ತೆ. ನಾನು ರಿಟೈರ್ಡ್ ಆಗ್ತೇನೆ ಯಾಕೆ ಬೇಕು ಅನ್ಲಿಲ್ಲ ಅವರು. ನಾನು ಹೋಗೋದ್ರೊಳಗೆ ಎಷ್ಟು ಶಾಲೆಗಳು ಅಭಿವೃದ್ಧಿ ಆಗ್ತಾವೆ ಅಷ್ಟು ಒಳ್ಳೆ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಆಶಿಸ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯರೇ, ವಯೋನಿವೃತ್ತಿಗೊಳ್ಳುತ್ತಿರುವ ನಮ್ಮ.